ಶುಗರ್ ಮಾತ್ರೆ ತಗೊಳ್ಳೋರು ಎಚ್ಚರ, ಎಚ್ಚರ, ಎಚ್ಚರ. ಹೌದು ವೀಕ್ಷಕರ, ಇತ್ತೀಚೆಗಿನ ಕಾಲಮಾನದಲ್ಲಿ ಯಾವುದು ಅಸಲಿ, ಯಾವುದು ನಕಲಿ ಅನ್ನೋಕ್ಕಾಗಲ್ಲ. ಈಗ ಆರೋಗ್ಯಕ್ಕೆ ಸಂಬಂಧಿಸಿದ ಮಾತ್ರೆಗಳು ಸಹ ಡೂಪ್ಲಿಕೇಟ್ ಅಂತ ಅನುಮಾನ ವ್ಯಕ್ತವಾಗಿದೆ. ಇಳಕಲ್:ನಗರದ ಅಪೋಲೋ ಫಾರ್ಮಸಿಗೆ ಸಾರ್ವಜನಿಕರ ಮುತ್ತಿಗೆ. ಹೌದು ವೀಕ್ಷಕರ, ಇತ್ತೀಚೆಗೆ ಎಲ್ಲವೂ ಡೂಪ್ಲಿಕೇಟ್ ವಸ್ತುಗಳದ್ದೇ ಹಾವಳಿ. ಅವರಂತೆ ರೋಗಿಗಳು ತೆಗೆದುಕೊಳ್ಳುವ ಮಾತ್ರೆಗಳು ಡೂಪ್ಲಿಕೇಟ್ ಬರ್ತಿದ್ದಾವ ಅನ್ನುವ ಅನುಮಾನ ಹುಟ್ಟಿದೆ. ಇದಕ್ಕೆ ಸಾಕ್ಷಿ ಎಂಬಂತೆ ಇಳಕಲ್ ನಗರದ ಅಪೋಲೋ ಫಾರ್ಮಸಿಯವರು ನಕಲಿ ಮಾತ್ರೆ ನೀಡಿದ್ದಾರೆ ಎಂಬ ಗಂಭೀರ ಆರೋಪ ಕೇಳಿಬಂದಿದೆ. ಸಕ್ಕರೆ ಕಾಯಿಲೆಗೆ ಸಂಬಂಧಿಸಿದ ಮ್ಯಾನ್ಕೈಂಡ್ ಕಂಪನಿಯ ಗ್ಲೆಮಿಸ್ಟಾರ್ M1 ಮಾತ್ರೆಯನ್ನ ಗ್ರಾಹಕರೊಬ್ಬರು ಸುಮಾರು 8 ದಿನಗಳ ಹಿಂದೆ ಅಪೋಲೋ ಫಾರ್ಮಸಿಯಲ್ಲಿ ಖರೀದಿಸಿದ್ರು. ಬೆಳಗ್ಗೆ ತೆಗೆದುಕೊಂಡ ಮಾತ್ರೆಯು ಹೊಟ್ಟೆಯಲ್ಲಿಯೇ ಕರಗದೆ ಉಳಿದುಕೊಂಡಿದೆ. ಮತ್ತೆ ಸಂಜೆ ವೇಳೆಗೆ ವಾಂತಿ ಪ್ರಾರಂಭವಾಗಿದ್ದು, ವಾಂತಿಯಲ್ಲಿ ಆ ಮಾತ್ರೆ ಹೇಗೆ ನುಂಗಿದ್ರೋ ಹಾಗೆ ಹೊರಗೆ ಬಂದಿದೆ. ಇದರಿಂದ ಮಾತ್ರೆ ಬಗ್ಗೆ ಅನುಮಾನ ಉಂಟಾದ ಹಿನ್ನೆಲೆಯಲ್ಲಿ ಗ್ರಾಹಕರು ಮರುದಿನವೇ ಫಾರ್ಮಸಿಗೆ ಬಂದು ಅವರ ಮುಂದೆ ಮಾತ್ರೆಯನ್ನ ತಣ್ಣೀರು ಮತ್ತು ಬಿಸಿನೀರಿನಲ್ಲಿ ಕರಗಿಸಲು ಪ್ರಯತ್ನಿಸಿದ್ದಾರೆ. ಆದರೆ 8 ತಾಸು ಕಳೆದರೂ ಆ ಮಾತ್ರೆಗಳು ಕರಗದೆ ಹೋಗಿದ್ರಿಂದ ಮಾತ್ರೆ ಬಗ್ಗೆ ಅನುಮಾನ ಉಂಟಾದ ಹಿನ್ನೆಲೆಯಲ್ಲಿ ಗ್ರಾಹಕರು 8 ತಾಸು ನೆನೆಸಿದ್ರೂ ಕರಗದೆ ಜಲ್ಲಿ ರೀತಿಯಲ್ಲಿ ಉಳಿದಿದೆ. ಅಪೋಲೋ ಫಾರ್ಮಸಿಯಲ್ಲಿ ದೂರು ಸಲ್ಲಿಸಿದ್ದಾರೆ. ಆದರೂ ದೂರು ನೀಡಿದ್ರು ಇಂದು ನಾಳೆ ಎಂದು ಹೇಳುತ್ತಲೇ ಕಂಪನಿಯವರು ಕಾಲಹರಣ ಮಾಡುತ್ತಿದ್ದಾರೆ ಎಂಬ ಆರೋಪ ಕೇಳಿಬಂದಿದೆ. ಈ ಹಿನ್ನೆಲೆಯಲ್ಲಿ ಇಂದು ಸಾಯಂಕಾಲ ಗ್ರಾಹಕರ ಜೊತೆ ಸಾರ್ವಜನಿಕರು ಅಪೋಲೋ ಫಾರ್ಮಸಿಗೆ ಆಗಮಿಸಿ ಫಾರ್ಮಸಿಯನ್ನ ಬಂದ್ ಮಾಡಬೇಕು ಎಂದು ತೀವ್ರವಾಗಿ ಒತ್ತಾಯಿಸಿದ್ದಾರೆ. ಘಟನೆಗೆ ಪ್ರತಿಕ್ರಿಯೆ ನೀಡಿದ ಅಪೋಲೋ ಫಾರ್ಮಸಿ ಸಿಬ್ಬಂದಿ, ಗ್ರಾಹಕರು ನೀಡಿದ ದೂರನ್ನ ನಮ್ಮ ಮೇಲಾಧಿಕಾರಿಗಳಿಗೆ ಕಳುಹಿಸಲಾಗಿದೆ ಎಂದು ತಿಳಿಸಿದ್ದಾರೆ. ಮೇಲಾಧಿಕಾರಿಗಳು ಮಾತ್ರೆ ತಯಾರಿಸಿದ ಕಂಪನಿಗೆ ಪತ್ರ ಬರೆದಿದ್ದಾರೆ. ಕಂಪನಿಯ ಪ್ರತಿನಿಧಿಗಳು ಇಂದು ಮಧ್ಯಾಹ್ನ ಬರಬೇಕಾಗಿತ್ತು, ಆದರೆ ಅವರು ಸ್ಥಳಕ್ಕೆ ಆಗಮಿಸಿಲ್ಲ ಎಂದು ಹೇಳಿದ್ದಾರೆ. ಇದರಿಂದ ಗ್ರಾಹಕರು ಮತ್ತಷ್ಟು ಕೋಪಗೊಂಡಿದ್ದಾರೆ. ಇದರಲ್ಲಿ ಅಪೋಲೋ ಫಾರ್ಮಸಿ ಯಾವುದೇ ತಪ್ಪಿಲ್ಲ, ಈ ಸಮಸ್ಯೆಯನ್ನ ಮಾತ್ರೆ ತಯಾರಿಸಿದ ಕಂಪನಿಯೇ ಬಗೆಹರಿಸಬೇಕು ಎಂದು ಫಾರ್ಮಸಿ ಸಿಬ್ಬಂದಿ ಸ್ಪಷ್ಟಪಡಿಸಿದ್ದಾರೆ. ಆರೋಗ್ಯಕ್ಕೆ ಸಂಬಂಧಿಸಿದ ಈ ಗಂಭೀರ ಘಟನೆ ಸಾರ್ವಜನಿಕರಲ್ಲಿ ಆತಂಕ ಮೂಡಿಸಿದ್ದು, ಮುಂದಿನ ಬೆಳವಣಿಗೆಗಳತ್ತ ಎಲ್ಲರ ಗಮನ ನೆಟ್ಟಿದೆ.
ಈಗ ಅಪೋಲೋ ಇದ್ರ ಮೇಲೆ ಆರೋಪ ಮಾಡಕತ್ತಾರ, ಗುಳಿಗೆ ಈ ಥರ ಇದೆ ಅಂತ. ತಮ್ದೇನೈತೆ ಈಗ ಅಪೋಲೋ?
ನಮ್ಮ ಕಡೆಯಿಂದ ಏನಿಲ್ಲ ಸರ್, ನಮ್ಮ ಕಡೆಯಿಂದ ಜಸ್ಟ್ ನಮ್ಗೆ ಸೆಲ್ಲಿಂಗ್ ಮಾಡೋದು ಅಷ್ಟೇ ಇರುತ್ತೆ ಸರ್. ಮ್ಯಾನುಫ್ಯಾಕ್ಚರ್ ಕಡೆಯಿಂದ ಅದು ಏನಾಗೈತೆ, ನಾನು ಅವ್ರಿಗೆ ಕಸ್ಟಮರ್ಗೆ ಜೊತೆ ಅವ್ರ ಕಮ್ಯುನಿಕೇಷನ್ದಾಗ ಅದೀನಿ. ನಾನು ಅದನ್ನ ನಾನೇ ಅವ್ರಿಗೆ ಕಾಲ್ ಮಾಡಿ 2-3 ಸಾರಿ ಆದ್ರೂ ಇದು ನಾನು ಮೇಲೆ ಕಳಿಸಿದ್ದೀನಿ. ಅದನ್ನು ಅವ್ರಿಗೆ ನನಗೆ ಪ್ರಾಬ್ಲಮ್ ಆಯ್ತು ಅಂತ ತಕ್ಷಣ ಮೇಲೆ ಸೂಪರ್ವೈಸರ್ ಕಳಿಸಿದ್ದೀನಿ, ಅದು ಮ್ಯಾನೇಜರ್ಗೆ ಹೋಯ್ತೆ, ನನ್ನ ಮ್ಯಾನ್ಕಂಡ್ ಕಂಪ್ನಿಗೆ ಅವ್ರಿಗೂ ಕಳ್ಸಾರ. ಅದನ್ನು ಮೇಲೂ ಹಾಕ್ಯಾರ, ಪ್ಲಸ್ ಕಂಪ್ನಿಗೂ ಕಳ್ಸ್ಯಾರ. ಅವ್ರು ಬಂದು ಅವರೇ ಸ್ವತಃ ಬಂದು ಇಲ್ಲಿಯೇ ಬಂದು ಫೋನ್ನೇ ಮಾತಾಡೋದು ಸರಿಯಾಗಲ್ಲ ಅಂತ ಅವ್ರು ಸ್ವತಃ ಅವರೇ ಬಂದು ಇಲ್ಲಿಗೆ ಅವ್ರಿಗೆ ಮೀಟ್ ಮಾಡ್ತೀನಿ ಅಂತ ಇವತ್ತು ಟೈಮ್ ತೊಗೊಂಡಿದ್ರು. ಅವ್ರು ಮಧ್ಯಾಹ್ನ 2 ಗಂಟೆ ಅಥವಾ 3 ಗಂಟೆ ಬರ್ತೀನಿ ಅಂತ. ಸಾಯಂಕಾಲ ಬಂದಿಲ್ಲ, ಅದಕ್ಕೆ ಅವರು ಮತ್ತೆ ಇದು ಮಾಡ್ತಾರೆ. ಬಟ್ ಅದನ್ನ ಮ್ಯಾನ್ಕಂಡ್ ಕಂಪ್ನಿಯವರೇ ಬಂದು ನಿಮ್ಗೆ ಅದು ಕ್ಲಿಯರ್ ಮಾಡಿ
ಹೌದು, ಈ ಕಂಪ್ನಿಯವ್ರು ಮತ್ತೆ ಇನ್ನೂ ಯಾವಾಗ ಬರ್ಬೋದು ರೀ?
ಬರ್ತೀನಿ ಅಂತ ಹೇಳಿ ಸರ್. ಅವ್ರ ಜೊತೆ ನಾನು ಅಲ್ಲ, ಅವ್ರ ಜೊತೆಗೆ ಕಸ್ಟಮರ್ ಜೊತೆಗೆ ಡೈರೆಕ್ಟ್ ಮಾತಾಡೋದು.
ಅಲ್ಲ, ಕರೆಕ್ಟ್, ಅದೇ ಬರ್ತೀವಿ ಅಂತ ಹೇಳಿದ್ರು, 2 ಗಂಟೆ ಬರ್ತೀವಿ ಅಂದ್ರೆ ಇನ್ನೂವರೆಗೂ ಬಂದಿಲ್ಲ.
ಹೌದೌದು ಸರ್, ಹೌದು ಹೌದು, ಬಂದಿಲ್ಲ ಸರ್ ಅವ್ರು.
ಯಾವ ಕಾರಣಕ್ಕೆ ಬಂದಿಲ್ಲ?
ಅದೇ ನನಗೂ ಅದು ರೀಸನ್ ಗೊತ್ತಿಲ್ಲ.
ಮತ್ತೆ ನೀವಾರು ಕೇಳಬೇಕಾಗಿತ್ತಲ್ಲ ಅವ್ರಿಗೆ ಫೋನ್ ಹಚ್ಚಿ.
ಈಗ ಅವ್ರಿಗೆ ಸರ್ ನಾವು ಕಾಲ್ ಮಾಡ್ತಾನೆ ಇದೀವಿ, ಅಂದ್ರೆ ಡೈರೆಕ್ಟ್ ನಮ್ಮ ಕಂಪ್ನಿ ಜೊತೆ ಕಾಂಟ್ಯಾಕ್ಟ್ ಇರಲ್ಲ. ನಮ್ಮ ಸೂಪರ್ವೈಸರ್ ಮ್ಯಾನೇಜರ್ಗೆ ಅವರು ಅದು ಕಾಲ್ ಮಾಡಿದ್ದಾರೆ, ಈಗ ಫಾಲೋ ಅಪ್ ಮಾಡಾಕತ್ತಾರೆ ಸರ್. ಅದು ಏನನ್ನೋದು ಈಗ ಅವ್ರಿಗೆ ಡೈರೆಕ್ಟ್ ಅವ್ರಿಗೆ ಕಾಲ್ ಮಾಡಿ ಮಾತಾಡ್ತೀನಿ
ಸರ್, ನಿಮ್ ಸೂಪರ್ವೈಸರ್ ಕರೆಸ್ರಿ.
ಸರ್. ಅವರು
ಮಾತು
ಸರ್, ಇದು ಟ್ಯಾಬ್ಲೆಟ್ ತೊಗೊಂಡಿದ್ದೀರಿ ನಮ್ಮ ಮದರ ಶುಗರ್ ಟ್ಯಾಬ್ಲೆಟ್. ಇದು ಒಂದು 12 ಅವರ್ ಆದ್ರೂ ಒಂದು ಗ್ಲಾಸ್ನಾಗ ಹಾಕಿದ್ರೆ ಒಟ್ಟ ಕರ್ಗಲ್ರಿ. ಹಾಕಿದ್ರೆ ಚಿಂಗಮ್ ತರ ಮೆಲ್ಟ್ ಆಗುತ್ತೆ ಹೊರತಾಗಿ ಹೊಟ್ಯಾಗ ತೊಗೊಂಡಿದ್ರೆ ಕರಗಿಲ್ಲ. ನಾವು ಒಂದು ಬಟಲ್ನಾಗ ಹಾಕಿದ್ರೆ ಇದು ಕರ್ಗಿಲ್ರಿ. ಅದಕ್ಕೆ ಇವ್ರಿಗೆ ಕೇಳಕತ್ರ 8 ದಿವಸದಿಂದ ಅಡ್ಡಾಡಕತ್ತೀವಿ, ಏನೂ ರೆಸ್ಪಾನ್ಸ್ ಮಾಡವಲ್ರಿ ಇವ್ರು. ಅಪೋಲೋದಾಗ ತೊಗೊಂಡೋಗಿದ್ರಿ.
ಇಲ್ಲ, ಬೈದಾರಿಪ್ಪ, ನಾನು ಎಲ್ಲಿ ಮಾಡಿಲ್ಲ, ಏನೂ ಮಾಡಿಲ್ಲ ಅವರು.
ಕಂಪ್ಲೇಂಟ್ ಮ್ಯಾಗ ಕಳಿಸ್ಲಿಲ್ಲ, ಬಂದ್ ಮಾಡಿ ನಾನಾ ಬರ್ತಾರಲ್ಲ ಬಂದ್ ಮಾಡಮ್ಯಾಗ.
ಅದು ಯಾಕೆ ಕಳ್ಸಿಲ್ಲ ಅಂತ ಕೇಳತ್ತೆ. ತಪ್ಪನಾಗಿಲ್ಲ, ನಾನು ತಪ್ಪನಾಗಿಲ್ಲ.
ಅದ್ರ ಬಗ್ಗೆ ನಾ ಹೇಳತ್ತೀನಿ.
ಇಲ್ಲ, ಅವ್ರದ್ದು ತಪ್ಪಲ್ಲ, ಅದು ಕೊಡ್ಬೇಕ್ರಿ ಅದನ್ನ. ಯಾಕಂದ್ರೆ ಅವ್ರಿಗೆ ಒಂದು ವಾರ ಕಾದಾಗ.
ಪ್ರಾಬ್ಲಮ್ನ ಹೈಡ್ ಮಾಡಿದ್ದೀನಿ. ಅವ್ರಿಗೆ ಹೇಳಿದೆ. ಅವ್ರು ಏನಂತಂದ್ರು, ಇಲ್ಲ ಸರ್ ಹಂಗೆ ಹೇಳಿದ್ರೆ ಏನೋ ರೆಸ್ಪಾನ್ಸ್ ಕೊಡಲ್ಲ, ಒಂದು ಲೆಟ್ರಲ್ಲಿ ಬರ್ಕೊಡಿ ಅಂತಂದ್ರು. ಲಿಖಿತವಾಗಿ ಬರ್ಕೊಟ್ಮೇಲೆ ಮರುದಿನ ಬಂದು ಕೇಳಿದೆ. ಅವರಾಗಲೇ ನನಗೆ ಫೋನ್ ಮಾಡಿಲ್ಲ. ಮರುದಿನ ಬಂದು ನಾನೇ ಕೇಳಿದೆ, ಏನಾ ಸರ್ ನಿನ್ನೆ ಲೆಟ್ರ್ ಕೊಟ್ಟಿದ್ದೀನಿ ಅಂತೇಳಿ. ಇಲ್ಲ ಸರ್ ನಾವು ಮೇಲ್ ಕಳಿಸಿದ್ವಿ, 2 ಡೇಸ್ ವೇಟ್ ಮಾಡಿ, ಕಂಪ್ನಿಯವ್ರು ನಿಮ್ಮ ಜೊತೆ ಡೈರೆಕ್ಟಾಗಿ ಬಂದು ಮಾತಾಡ್ತಾರೆ ಅಂತಂದ್ರು. 3 ಡೇಸ್ ಅಲ್ಲ, ನಾನು 4 ಡೇಸ್ ಬಿಟ್ಟು ಮತ್ತೆ ರಿಟರ್ನ್ ಬಂದಿದ್ದೀನಿ. ಅವರಾಗಲೇ ಫೋನ್ ಮಾಡಿಲ್ಲ, ಕಂಪ್ನಿಯವ್ರು ಮಾಡಿಲ್ಲ, ಅಪೋಲೋದವರು ಮಾಡಿಲ್ಲ. 4 ಡೇಸ್ ಬಿಟ್ಬಿಟ್ಟು ನಾನೇ ಬಂದು ಕೇಳಿದಾಗ, ಇಲ್ಲ ಸರ್ ನಾನು ಮೇಲ್ ಕಳಿಸಿದ್ದೀನಿ, ಯಾರೂ ಬರ್ತಾ ಇಲ್ಲ ನನಗೆ, ಇವತ್ತು 2 ಗಂಟೆ ತನಕ ಟೈಮ್ ಕೊಡಿ, ಅವರು ಕಂಪ್ನಿಯವ್ರು ಬಂದು ಮಾತಾಡ್ತಾರೆ ಅಂತಂದ್ರು. 2 ಗಂಟೆವರೆಗೆ ಟೈಮ್ ಕೇಳ್ಬಿಟ್ಟು ನಾನು 5 ಗಂಟೆವರೆಗೆ ವೇಟ್ ಮಾಡ್ತಾ ಇದ್ದೀನಿ, ಇದುವರೆಗೆ ಯಾರೂ ಬಂದಿಲ್ಲ. ಕಂಪ್ನಿಯವ್ರು ಏನು ಹೇಳ್ತಾರೆ, ಬರೀ ಅಲ್ಲೇ ಕುಂತು ಆಟ ಆಡ್ತಾವ್ರೆ, ಇಲ್ಲಿಗೆ ಬಂದ್ಬಿಟ್ಟು ನಮ್ಗೆ ಯಾರೂ ರೆಸ್ಪಾನ್ಸಿಬಿಲಿಟಿ ಕೊಡ್ತಾ ಇಲ್ಲ.
ಈಗ ಮುಂದೆ ನೀವೇನು ಮಾಡಾಕತ್ತೀರಿ?
ನಿನ್ನೆ ಸೋಮವಾರ ನೈಟುನು ಕಾಲ್ ಮಾಡಿದೀವಿ ರೀ.
ಏನು ಸರ? ಮತ್ತೆ
ಮಧ್ಯಾಹ್ನ ಬರ್ತೀನಿ ಅಂತ ಹೇಳಿದಾರೆ. ಇವತ್ತು ಮಂಗಳವಾರ ಮಧ್ಯಾಹ್ನ 2 ಗಂಟೆಗೆ ಬರ್ತೀನಿ ರೀ, ಪ್ರಾಬ್ಲಮ್ ಬಗೆಹರಿಸ್ಕೊಡ್ತೀನಿ ಅಂದ್ರೆ ಇಲ್ಲಿವರೆಗೂ ಬಂದಿಲ್ಲ. ಮಧ್ಯಾಹ್ನ ಬಂದು ಹೋಗಿದೀವಿ ನಾವು ಮತ್ತೆ.
ಈ ಟ್ಯಾಬ್ಲೆಟ್ ನಾನಲ್ಲ, ಅವರು ಸ್ವತಃ ಅಪೋಲೋದವರೇ ನೀರಲ್ಲಿ ಹಾಕಿ ನೋಡಿದ್ದಾರೆ, ಅವ್ರದ್ದು ಕರಗಿಲ್ಲ ಟ್ಯಾಬ್ಲೆಟ್.
ಅದಕ್ಕೆ ಅದು ವಿಡಿಯೋ ಇದೆ, ಲೈವ್ ವಿಡಿಯೋ ಅದು ಇದೆ ಅವ್ರು ಮಾಡಿರೋದು. ಹಾ,
ಈಗ ಇದು ಆಮೇಲೆ ನಿಮ್ಗೆ ಟ್ಯಾಬ್ಲೆಟ್ ತೋರಿಸ್ತೀನಿ, ಬಟ್ಟಲ್ ಹಾಕಿರೋ ಟ್ಯಾಬ್ಲೆಟ್ ತೋರಿಸ್ತೀನಿ, ಇಲ್ಲಿ ನೋಡಿ.
ಸಿಂಗಲ್ ಇದ್ದಿದ್ದು ಸಿಂಗಲ್ ಇದ್ದಿದ್ದು ತೋರಿಸು, 1001 ತೋರಿಸು.
ಅಲ್ರಿ, ಇದು ಎರಡು ಅವ್ರ ಈಗ ಸರ ಒಂದು ಎರಡು ಟ್ಯಾಬ್ಲೆಟ್ ಅಪೋಲೋದಲ್ಲಿ ತೊಗೊಂಡಿರೋದು, ಒಂದು ಟ್ಯಾಬ್ಲೆಟು ಸರ್ಕಾರ ಹಾಸ್ಪಿಟಲಲ್ಲಿ ತೊಗೊಂಡಿರೋದು.
ಇಲ್ಲ ಇರ್ಲಿ, ಎರಡು ಅವರು ಅಲ್ಲ, ಸಿಂಗಲ್ ಬಿಸಿನೀರಾಗ ಹಾಕಿ ಕಲಿಸಿದ್ದು.
ಸರ್ಕಾರ ಹಾಸ್ಪಿಟಲಲ್ಲಿ ತೊಗೊಂಡಿರೋ ಟ್ಯಾಬ್ಲೆಟು ಮೆಲ್ಟ್ ಆಗುತ್ತೆ, ಇದು ಎರಡು ಮೆಲ್ಟೇ ಆಗಲ್ಲ.
ಅದು ಶುಗರ್ ಟ್ಯಾಬ್ಲೆಟ್, ಗೌರ್ಮೆಂಟ್ ಹಾಸ್ಪಿಟಲ್ ತೊಗೊಂಡಿದ್ದು.
ಅದು ಶುಗರ್ ಟ್ಯಾಬ್ಲೆಟೇ Same content.